ಶಿಕಲಾ ಏನ್ ಮಾಡ್ತಾ ಯಾಕೋ ಇದೀಯಪ್ಪ ಬಂದಿಲ್ಲ ನಾನು ನಿನ್ನ ಕರ್ಕೊಂಡು ಹೋಗಕ್ ಬಂದಿದೀನಿ ಎಲ್ಲಿಗೆ ಹೋದ್ಲು ಸುಪ್ಪಿನಾಗ ಕರ್ಕೊಂಡೋಗಕ್ ಬಂದಿದೀನಿ ಇಬ್ರುನು ಒಂದಾಣಿಕೆಯಿಂದ ನಾ ಸೋಬಾಗಿ ಜೊತೆಗೆ ಇರ್ತೀನಿ ಅನ್ನೋದಾದ್ರೆ ನಿಮ್ಮಿಬ್ರು ಆ ಮನೆಗ್ ಕರ್ಕೊಂಡು ಹೋಗ್ತೀನಿ ನನಗೆ ಎಷ್ಟೇ ಆದ್ರೂ ಮನ್ಸ್ ತಡೆಯೋದಿಲ್ಲ ಎಲ್ಲರೂ ಊರಲ್ಲೆಲ್ಲನ ಅಯ್ಯೋ ಹುಡ್ಗಿ ನಿಮ್ಮ ಮಗಳು ಜೀವನ ಸರಿ ಮಾಡಪ್ಪ ಎಷ್ಟು ದಿವ್ಸ ಅಂತ ಹಿಂಗೆ ಬಿಡ್ತೀವ ಈಗೇನೋ ವಯಸ್ಸು ಐತೆ ಕಾಮಲ್ಲ ಮುಂದೆ ವಯಸ್ಸು ಮೇಲೆ ಯಾರು ನೋಡ್ಕೊಂಬ್ತಾರೆ ಅಂತ ಹೇಳಿ ಊರೆಲ್ಲ ಹೇಳ್ತಾರೆ ಊರಾಗೆಲ್ಲ ದೊಡ್ಡವರು ಬೈತಾರೆ ತಾಯಿ ಮಗಳಿಬ್ಬರು ಹಂಗೆ ಬಿಟ್ಟಿದೆಯಲ್ಲ ಕರ್ಕೊಂಡು ಹೋಗೋ ಅಂತ ಹೇಳಿ ಅದಕ್ಕೇ ನಾನು ಕರ್ಕೊಂಡು ಹೋಗ್ಬೇಕು ಹೇಳಿ ಡಿಸೈಡ್ ಮಾಡಿ ಅದಕ್ಕೆ ಬಂದಿದ್ದೀನಿ ನೋಡಿಲಿ ಬಾ ಮನೆಗೆ ಹೋಗೋಣ ಸುಪ್ಪಿನ ಕರ್ಕೊಂಡು ನೀನು ಬಾ ನಮ್ಮ ಕ್ಷಮಿಸ್ಬಿಡಪ್ಪ ನಾವು ಇಟ್ಕೊಂಡು ಹೋಗ್ತೀವಿ ಮೇಲೆ ತಗೊಂಡಿಟ್ಟು ಜಗಳ ಆಡೋದಾಗ್ಲಿ ಗಿಟಿ ಆತ ನೀನ್ ನಂಬೋದಾಗ್ಲಿ ಏನು ಮಾಡಲ್ಲ ಏನು ಮಾಡಲ್ಲ ಕಣಪ್ಪ ಚೆನ್ನಾಗಿ ಇಟ್ಕೊಂಡು ಹೋಗ್ತೀವಿ ಹೋಗೋಣ ಅಂತ ಬಂದಿದ್ದೀನಿ ತ ಮೇಲೆ ಇಂಥ ತಪ್ಪು ಮಾಡೋದಾಗ್ಲಿ ಏನು ಮಾತಾಡೋದಾಗ್ಲಿ ಏನು ಮಾಡಬೇಡ್ರಿ ಕಾಲ್ ಇಟ್ಕೊಂಡು ಬಿಟ್ಕೊಂತೀನಿ ಹಳೇದು ಏನೋ ಮನಸ್ಸಿನಾಗ ಇಕ್ಕೇ ಬೇಡಪ್ಪ ಹಳೇದು ಏನೋ ಮನಸ್ಸಿನಾಗ ಇಕ್ಕೇ ಬೇಡ ಏನೋ ಬುದ್ಧಿರ್ಲಿಲ್ಲ ಅಂತದ್ ಮಾಡಿವಿ ತುಪ್ಪು ಅಳು ಬೇಡ ಸುಮ್ಮನೆ ಅಳು ಬೇಡ ಸುಮ್ಮನೆ ಬೇಜಾರಾಗ್ಬೇಡ ಇವಾಗ ನಾನು ಏನು ಹಳೇದೆಲ್ಲ ಏನು ಮನಸ್ಸಿನಾಗ ಇಕ್ಕೊಂಡಿಲ್ಲ ನೀವು ಹಳೇದೆಲ್ಲ ಏನು ಮಾತಾಡ್ಬಿಡ್ರಿ ನಾನು ಏನೂ ಮಾತಾಡೋದಿಲ್ಲ ಹಿಂಗೆ ಒಬ್ರಿಗೊಬ್ರು ಅಲ್ಲಿಗೆ ಬಿಟ್ಟು ಹಾಕಿ ಅನುಸರಿಸ್ಕೊಂಡು ಹೋದ್ರೆ ಯಾವುದು ಇರೋದಿಲ್ಲ ಏನು ಮಾಡೋಣ ಎಷ್ಟೇ ಆಗಲಿ ನನಗೆ ಒಂಥರ ಮನಸ್ಸು ತಡಿಲಿಲ್ಲ ನೀವು ತುಂಬ ಕಷ್ಟಪಡ್ತಿರೋದು ನೋಡಿ ಬೇಜಾರಾಯಿತು ಅದಕ್ಕೆ ಬಿಡತ್ಲಾಗೆ ಬರಲಿ ಬಂದಿರಲಿ ನಮ್ಮ ಜೊತೆಗೇನೆ ಎಲ್ಲರೂ ಸೌಭಾಗ್ಯನ ಅದನ್ನೇ ಹೇಳಿದ್ದು ಬಿಡು ಕರ್ಕೊಂಬ ಕರ್ಕಂಬಂದು ನೋಡ್ಕೇಳಪ್ಪ ನಾನು ಬೇಡ ಬ್ಯಾಡಂಬಲ್ಲ ಅಂತಂದ್ಲು ಅವಳು ಪಾಪ ಒಳ್ಳೇದೇ ಬಯಸಿದ್ದು ಇವತ್ತು ಅವಳು ಇವತ್ತು ಅವಳನ್ನ ಯಾಕೆ ಕರ್ಕೊಂಬತ್ತಿ ಹಂಗೆ ಹೆಂಗೆ ಅಂತ ಅವಳು ಜಗಳ ಮಾಡಿದರೆ ಅದು ಚೆನ್ನಾಗಿರ್ತಿರ್ಲಿಲ್ಲ ನಿಜ ಅವಳು ಹೇಳ್ಬೇಕಂದ್ರೆ ನಿಮ್ಮನ್ನು ತುಂಬ ಇಷ್ಟಪಟ್ಟು ಕರ್ಕೊಂಬರಪ್ಪ ಕರ್ಕಂಬ ಅಂತೇಳಿ ಆ ಹುಡುಗಿನೂ ಹೇಳ್ತು ಅವಳು ಹೇಳಿದ್ರು ಕರ್ಕಂಬರಪ್ಪ ಹೇಳಿ ಹೇಳಿಲ್ಲ ಅವಳುನು ಹ್ಞೂ ಕರ್ಕೊಂಬರ್ರಿ ನೀವು ಕರ್ಕಂಬಂದ್ರೆ ನಮಗೆ ಸಂತೋಷ ಅಂತ ಹೇಳಿ ಹೇಳಿರ ಅಮ್ಮ ಏನು ಹಂಗಂತು ಏನು ತಿನ್ನೇನು ಮಾಡೋಕ್ಕಾಗೋ ದಿನ ಕಷ್ಟ ಬಿದ್ದವ್ರಿ ಅಂತ ಅಂತು ಹ್ಞೂ ನೀವು ಇಟ್ಕೊಂಡು ಹೋಗ್ಬೇಕು ಖಂಡಿತ ಚೆನ್ನಾಗಿರ್ತೀವಪ್ಪ ನೀನು ಹೇಳಿದ್ದು ಮಾತು ಕೇಳ್ಕೊಂಡು ನೀನು ಹಾಕಿರೋ ಗೆರೆ ದಾಡ್ತಂಗೆ ನೀನು ಹೇಳ್ದಂಗೆ ಕೇಳ್ಕೊಂಡು ಖಂಡಿತ ಇರ್ತೀವಪ್ಪ ಖಂಡಿತ ಇರ್ತೀನಿ ನೀನು ಹೇಳ್ದಂಗೆ ಕೇಳ್ಕೊಂಡು ನಮಗೂ ಈ ಜೀವನನೇ ಬೇಡ ಅಂತ ಅನ್ನಿಸ್ಬಿಟ್ಟಿತ್ತು ಏನು ಮಾಡೋಣ ನೀನು ಬಂದಲ್ಲ ಕರ್ಕೊಂಡು ಹೋಗಕ್ಕೆ ಇವಾಗ ಒಂಥರ ನಮಗೆ ಧೈರ್ಯ ಬಂದಂಗೆ ಆತು ಕಣಪ್ಪ ಓ ಸೂರ್ಯನ ಬಂದೈತೆ ಶಶಿಕಲಮ್ಮ ಕರ್ಕೊಂಡು ಹೋಗಕ್ಕೆ ಹ್ಞೂ ಬಂದೆ ಕಣ ಬಗ್ಗೆ ಇನ್ನೇನು ಪಾಪ ಕರ್ಕೊಂಡು ಹೋಗೋಣ ಯಾಕೋ ನನಗೆ ಮನಸ್ಸು ಕರ್ಕೊಂಡು ಹೋಗೋಣ ಅನ್ನಿಸ್ತು ಊರಾಗೆಲ್ಲ ಯಾರು ನೋಡಿದ್ರು ಹಂಗೆ ಗಮ್ತಿದ್ರು ಒಂದು ಸತಿ ಕರ್ಕೊಂಡು ಹೋಗೋ ಮರಯ್ಯ ನೋಡ ಮಾರಾಯ ಕರ್ಕೊಂಡು ಹೋಗು ಅವರು ತಾಯಿ ಮಗಳನ್ನ ಇಬ್ಬರಳ್ನ ಹಂಗೆ ಬಿಟ್ಟಿದ್ಯಾ ನಿನ್ನ ಮಗಳಿಗೆ ನಾನು ಒಂದು ಮಾಡೋ ಮರಯ್ಯ ನೀನು ಹಿಂಗಿದ್ರೆ ಹೆಂಗೋ ಅಂತ ಹೇಳಿ ಅಂಬರಿ ಎಲ್ಲನಾ ನನಗೂ ಅದಕ್ಕೆ ಬೇಜಾರು ಆದಂಗೆ ಆಗೋದು ಈ ಆಕಪ್ಪ ಈ ಹೋಗತ್ಲಗೆ ಈ ನಾನು ಏನು ಹೇಗೆ ನೋಡ್ಕೊಂಡ್ರು ನೋಡು ಜನ ಹೆಂಗೆ ಅಂಬ್ತಾರೆ ಬಿಡು ಎಲ್ಲರೂ ಚೆನ್ನಾಗಿ ನಾನು ಪಾಪ ಅವಳಿಗೂ ನೋಡ್ಕೊಳ್ಳೋಂಗಾಗುತ್ತೆ ಅವಾಗ ಇವ್ರೂ ನೋಡ್ಕೊಳ್ಳಂಗಾಗುತ್ತೆ ಅದಕ್ಕೆ ಏನೋ ಅವಾಗ ಎಂತರು ತಪ್ಪು ಮಾಡ್ತಾರಲ್ಲ ಬಗ್ಗೆ ಮ ಒಸತಿ ಒಂದ್ಸರ್ತಿ ತಪ್ಪು ಮಾಡಿದಾರೆ ಅಂದ್ರೆ ಒಂದ್ಸರ್ತಿ ಕ್ಷಮೆ ಅನ್ನೋದು ಇರಬೇಕಲ್ಲ ಅದಕ್ಕೋಸ್ಕರ ತಪ್ಪು ಮಾಡ ಅಂಥವ್ರು ಇದ್ದೇ ಇದ್ದಾರೆ ಪ್ರಪಂಚದಾಗೆ ನೂರಕ್ಕೆ ಎಂಬತ್ತು ಪರ್ಸೆಂಟು ಇಂಥ ತಪ್ಪುಗಳು ಮಾಡೋರ ಇದ್ದಾರೆ ತಪ್ಪು ಮಾಡೋದು ಸಹಜ ತಿದ್ದಿ ನಡೆಯೋನು ಮನೋಜ ಅದೇ ಇವಾಗ ನೀನು ಇವ್ರು ತಪ್ಪು ಮಾಡ್ಯವ್ರೆ ನೀನು ಈಗ ಇಷ್ಟು ದಿನ ಅವ್ರನ್ನ ಬಿಡು ಅಂತೇಳಿ ಅವ್ರು ಬಿಟ್ಟಿದ್ದೆ ಇವಾಗ ಅವರು ತಿದ್ಕೊಂಡು ನಡೀಬೇಕು ಅಷ್ಟೇ ತಿತ್ಕಂಡು ನೆಡಿದ್ರೆ ಎಲ್ಲರೂ ಚೆನ್ನಾಗಿರ್ಬೋದು ಹೇಳ್ದಂಗೆ ಕೇಳ್ಕೊಂಡಿರ್ತೀವಿ ಇರ್ತೀವಿ ನಮ್ಮ ಅಪ್ಪ ಯಾಕಿರ ಗೆರೆ ದಾಟಲ್ಲ ಅಂಟಿ ನಮ್ಮ ನಮ್ಮಪ್ಪ ಏನು ಹೇಳುತ್ತಾ ಅದು ನಮ್ಮ ಅಪ್ಪ ಹೆಂಗೆ ಹೇಳುತ್ತಾ ಅಂತ ಕೇಳ್ಕೊಂಡು ಆರಾಮಾಗಿರ್ತೀವಿ ಹ್ಞೂ ನಮ್ಮಪ್ಪ ಹೇಳ್ದಂಗೆ ಕೇಳ್ಕೊಂಡು ಇರ್ತೀವಿ ಕಣಂಟಿ ನಮ್ಮ ಅಪ್ಪನ ಮಾತು ಮೀರಲ್ಲ ನಾವು ಯಾವುದೇ ಕಾರಣಕ್ಕೂ ಮೀರಲ್ಲ ನಮ್ಮ ಅಪ್ಪ ಇವತ್ತು ಕರ್ಕೊಂಡು ಹೋಗಿ ಬಂದೈತೆ ಅಂದರೆ ನಮ್ಗೆ ಎಷ್ಟು ಮನ್ಸಿಗೆ ಒಂಥರ ಧೈರ್ಯ ಬಂದಂಗೆ ಆಯಿತು ಅಂದರೆ ನಿಜವಾಗ್ಲೂ ಅಷ್ಟು ಧೈರ್ಯ ಬಂದಂಗೆ ಆಯ್ತು ಗೊತ್ತೇ ನಮಗೆ ಇವಾಗ ಏನು ಮಾಡಾನ ಹೇಳ್ಬೇಕಮ್ಮ ಇವಾಗ ನಮಗೆ ಇಲ್ಲ ಇದು ಎಷ್ಟು ಬೇಜಾರಾಯ್ತು ಏನೇ ಅಂದರೂ ಗಂಡ ಇದ್ದಂಗೆ ಆಗಲ್ಲ ನಾವಿಬ್ಬರ ಹೆಣ್ಮಕ್ಳು ಏನು ಮಾಡೋಣ ಅವ್ನು ನೋಡಿರಿ ನಮ್ಮ ಹುಡುಗ ಅಂತ ಅವ್ನು ಕುಡ್ದು ಕುಡಿದು ಕುಡ್ದು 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 ಅಲ್ಲೇ ಇರ್ತಾನೆ ಬಾರಿ ಇಂತಾಗೆ ಯಾವಾಗಲೂ ಒಂದಿನ ಬತ್ತಾನೆ ಕುಡ್ದು ಬರೋದೇನೆ ಬರೇನಿ ಏ ಒಂದು ಸಮಸಾನ ತೋ ಹ್ಞೂ ಏ ನಮಗಂತೂ ಭಾಳ ಒಂಥರ ನೆಮ್ಮದಿ ಆಗ್ಬಿಟ್ಟೈತಿ ನನಗೆ ಅಲೆ ಸಾಕಪ್ಪ ಸಾಕಿ ಜೀವನನೇ ಬೇಡ ಅನ್ನಿಸ್ಬಿಟ್ಟಿತ್ತು ಹೆಂಗಾತ ನಮ್ಮ ಅಪ್ಪ ಅಂತು ನನಗೆ ಸಂತೋಷ ಜನ ನನ್ನ ಇವಾಗ ಏನು ಬೇಕಾದ್ರೂ ತಪ್ಪಾಗಿ ತಿಳ್ಕೊಂಬ್ಲಿ ಏನಾದರೂ ಮಾತಾಡ್ಕೊಂಬ್ಲಿ ಏನು ನಿಮ್ಮನ್ನ ಕೈ ಬಿಡಬಾರ್ದು ಏನೋ ಒಂದು ಒಳ್ಳೇದಾಗಬೇಕು ಇಷ್ಟು ದಿವ್ಸವನ್ನು ಬೋಸಿದ್ದಾರೆ ಬಿಡು ಇನ್ಮೇಲಾದರೂ ಬುದ್ಧಿ ಕಲ್ತ್ಕೊಂಡಿರ್ತಾರೆ ಚೆನ್ನಾಗಿರ್ತಾರೆ ಒಂದು ಒಂದು ಒಳ್ಳೆಯ ಮನಸ್ಸಿಂದನ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ ಅಲ್ಲ ಜನಕ್ಕೇನು ಬಿಡು ಚೆನ್ನಾಗಿದ್ರು ಮಾತಾಡ್ತಾರೆ ಇವಾಗ ಕೆಟ್ಟರು ಮಾತಾಡ್ತಾರೆ ಇವಾಗ ಎಷ್ಟೋ ಜನ ಬಿಡು ಇವ್ರಿಗೆ ಹಿಂಗೆ ಆಗಬೇಕು ಅಂತ ಅಷ್ಟು ಜನ ಅಂತಾರೆ ಇವಾಗ ಒಷ್ಟು ಜನ ಏನಂತಾರೆ ಏ ಇವ್ರಿಗೆ ಹಿಂಗೆ ಆಗಬಾರ್ದು ಕರ್ಕೊಂಡು ಹೋಗ್ಬೇಕು ಅಂತೇಳಿ ಅಷ್ಟು ಜನ ಹಂಗೆ ಅಯ್ಯೋ ಜನ ಒಂದು ಒಬ್ಬೊಬ್ರು ಒಂಥರ ಮಾತಾಡ್ತಾರೆ ನಮ್ಮ ಕೆಟ್ಟದ್ದು ಬಯಸೋರೆ ಜಾಸ್ತಿ ಇರೋದು ಏನು ಮಾಡೋ ಶತ್ರುಗಳು ಜಾಸ್ತಿ ಇರೋದ್ರಿಂದನೇ ಜನಗಳು ಮಾತಾಡ್ತಾರೆ ಅಂತ ನಾವೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು ನಾವು ಬರ್ತೀವಿ ನಿಮ್ಮ ಜೊತೆ ಬಂದು ಚೆನ್ನಾಗಿರ್ತೀವಿ ಅವಳು ಇರ್ಲೇಳು ಅವಳು ನಮ್ಮ ತಂಗಿ ಅಂತ ತಿಳ್ಕೊತೀನಿ ನನ್ನ ತಂಗಿ ಅಂತ ತಿಳ್ಕೊಂಡು ಅವಳೇ ಎಲ್ಲ ನೋಡ್ಕೊಂಬಳು ನಾವು ಏನಕ್ಕೆ ಇಲ್ಲ ಅದೊಟ್ಟ ಏಟ ಓಟ ಕೆಲಸ ಮಾಡ್ಕೊಂಡು ಇರ್ತೀವಿ ನಾನು ಅವಳ ತಂಗಿ ನಮ್ಮ ನನ್ನ ತಂಗಿ ಅಂತ ಹೇಳಿ ಅವಳು ಸುಖವಾಗಿ ಚೆನ್ನಾಗಿ ನೋಡ್ಕೊತೀನಿ ನಾನೇನು ಅವ್ಳು ನಂಬೋದಾಗಲಿ ಏನು ಮಾಡೋಲ್ಲ ನಾವು ಯಾಕಂದರೆ ಆಲೇ ಕೈ ಸುಟ್ಕೊಂಡಿದ್ದೀವಿ ತಿರುಪದೆ ಪದೇ ನಮಗೆ ಕೈ ಸುಟ್ಕೊಂಬಕ್ಕೆ ಇಷ್ಟ ಇಲ್ಲ അതെ മറ്റേ അവളെൽഗോ തള്ളോ ഇവകർക്കൈതി ಸುರೇಂದ್ರನ ಇರತ್ತೆ ಹುಡುಗರನ್ನ ಎಂತ ಶೆನಕ್ಕೆ ಮತ್ತೆ ಪಾಪ ಅವಳು ಬಾಡ್ವಿ ಕಣೆ ಹ್ಞೂ ಅವರಿಗೆ ಒಂದು ಬಿಸ್ಕೊ ತಂದ್ಕೊಡಕ್ಕೆ ಆಗ್ತಿರ್ಲಿಲ್ಲ ಇವಾಗ ಮೈ ಅಪ್ಪ ಹಂಗೆ ತಂದ್ಕೊಡುತ್ತೆ ಅಂತ ನೆನೆಸ್ಕೊತಾಳು ಸುರೇಂದ್ರನ ಅವಳು ಪಾಪ ಎರಡು ಹೆಣ್ಣು ಹುಡುಗರು ಇರಾಳು ನೋಡ್ಕೋಬೇಕು ನೀವು ನಾವು ಎರಡು ಹೆಣ್ಣು ಹುಡ್ಗುರ್ನ ನೀವೆಲ್ಲರೂ ಸೆಣಕ್ಕೆ ನೋಡ್ಕೊಂಡ್ರೆ ಯಾವುದು ಇರಲ್ಲ ಎಲ್ಲರೂ ಒಟ್ಟಿಗೆ ಸೆಣಕ್ಕಿರಲಿ ಮೂರನೇ ಯಾರು ಯಾತು ತಂದಿಕ್ಕಾಗಲ್ಲ ಇವಾಗ ನಿನ್ಗೆ ಒಂದ್ ಹೇಳ್ತಾರೆ ಒಂದ್ ಹೇಳ್ತಾರೆ ಸೋಭಾಗ್ಯ ಒಂದೇ ಹೇಳ್ತಾರೆ ಎಲ್ಲರಿಗೂ ಹೇಳ್ತಾರೆ ಜನ ಅದ್ಕೆ ನೀವು ಚೆನ್ನಾಗಿದ್ರೆ ಮೂರನೇರು ಯಾರಿಗೂ ಎಂಟ್ರಿ ಇರಲ್ಲ ಅದೇ ಮತ್ತು ನಾನು ಹೇಳೋದು ಈಗ ಸೊಪ್ಪಿನೇ ಆಗಲಿ ನೀನೇ ಆಗಲಿ ನೀವೆಲ್ಲರೂ ಒಗ್ಗಟ್ಟಾಗೇ ಒಡ್ ಒಗ್ಗಟ್ಟಾಗೆ ಚಪ್ಪಳೆ ಬಡಿದ್ರೆ ಹೆಂಗೆ ಶಬ್ದ ಬರುತ್ತೆ ನಾನು ಒಬ್ಬನೇ ಚಪ್ಪಳೆ ಹಾಕಿನಿ ಅಂದರೆ ಹೆಂಗೆ ಬರುತ್ತೆ ಹಾಂ ಒಗ್ಗಟ್ಟಾಗಿ ಇರಬೇಕು ಯಾವತ್ತೂ ಒಗ್ಗಟ್ಟಾಗಿ ಇದ್ದುಬಿಟ್ರೆ ಯಾರು ಏನು ಮಾಡೋಕ್ಕಾಗಲ್ಲ ಒಗ್ಗಟ್ಟಾಗಿ ನೀನು ಚೆನ್ನಾಗಿರ್ತೀನಿ ಅಂತಂದ್ರೆ ಬಂದು ನಮ್ಮ ಮನೆಯೋಕ್ಕೆ ಯಾರು ಮೂರನೇ ಅಂಥವ್ರು ಮಾತಾಡೋಕ್ಕೆ ಅಧಿಕಾರ ಇರೋದಿಲ್ಲ ಧೈರ್ಯನೂ ಇರೋದಿಲ್ಲ ಇವಾಗ ನೀವು ನೀವೇ ಮನೆಯಾಗೆ ಜಗಳ ಮಾಡ್ಕೊಂಬೋದ್ರಿಂದ ನೀವು ನೀವೇ ಜಗಳ ಮಾಡ್ ಮಾಡ್ಕೊಳ್ಳೋದು ಅದೆಲ್ಲ ಮತ್ತು ಅಲ್ಲೂ ಇಲ್ಲೂ ತಂದಿಕ್ಕೋದು ಅವ್ರಿಗಿ ಇವ್ರಿಗೆ ಹೇಳೋದು ಅದೆಲ್ಲ ಮಾಡಿದರೆ ಸುಮ್ಮನೆ ನೆಮ್ಮದಿ ಇರೋದಿಲ್ಲ ಅದಕ್ಕೋಸ್ಕರ ನೀವು ಚೆನ್ನಾಗಿರಬೇಕು ನೀವು ಚೆನ್ನಾಗಿದ್ದರೆ ಮೂರನೇ ಅವ್ರಿಗೆ ಎಂಟ್ರಿ ಇರೋದಿಲ್ಲ ಯಾರೂ ಬಂದು ಏನೂ ಹೇಳೋದಿಲ್ಲ ಅಷ್ಟೇ ನೀವು ಚೆನ್ನಾಗಿರ್ತೀನಿ ಎಂಬುದಾದರೆ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅದೇ ಚೆನ್ನಾಗಿರ್ತೀನಿ ಅಂತಲೇ ನಾವು ಹೇಳ್ತಾ ಇರೋದು ಇಟ್ಕೊಂಡು ಹೋಗ್ತೀವಪ್ಪ ನಾವು ಏನು ಮಾತಾಡೋಲ್ಲ ಉಸರು ಬಿಡಲ್ಲ ಹೆಂಗ ಬಂದಲ್ಲ ನಮ್ಮ ಮನಸ್ಸಿಗೆ ಅದೇ ಧೈರ್ಯ ನಮ್ಮನ್ನು ಹೋಗ್ತೀನಿ ಅಂತ ಬಂದಲ್ಲ ಅದೇ ನಮಗೆ ಖುಷಿ ನನಗೆ ಅಕ್ಕೋನೇ ಒಂಥರ ಅನ್ನಿಸ್ಬಿಡ್ತು ನನ್ನ ಮನಸ್ಸಿಗೆ ಬೇಜಾರಾಯ್ತು ಅದಕ್ಕೆ ನಾನು ಅವಳನ್ನು ಕೇಳಿದೆ ಹಿಂಗೆ ಕರ್ಕೊಂಬರೋಣ ಅಂತ ಇದ್ದೀನಿ ಅಂತ ಅವಳು ಒಪ್ಕೊಂಡ್ಳು ಅವಳು ಏನು ಒಂದು ಮಾತಾಡಲಿಲ್ಲ ನಾನು ಏನು ಹೇಳಿದ್ರು ಅವಳು ಅದಕ್ಕೆ ವಿರುದ್ಧವಾಗಿ ಒಂದು ಮಾತಾಡಲ್ಲ ನಾನು ಏನಾದರೂ ಹೇಳು ಅದಕ್ಕೆ ಅವಳು ನಾನು ಹಾಕಿರೋ ಗೆರೆ ದಾಟಲ್ಲ ಅವಳು ಹಂಗೆ ಇದ್ದಾಳೆ ನೀವು ಹಂಗೆ ಇರಬೇಕಷ್ಟೇ ಎಲ್ಲ ನಾನೇ ನೋಡ್ಕೆಮ್ತೀನಿ ಪ್ರತಿಯೊಂದು ಮನೆಗೆ ಏನು ಬೇಕು ಎಲ್ಲ ನಾನೇ ನೋಡ್ಕೊಂಡು ಜವಾಬ್ದಾರಿ ತಗೊಂಡು ನೋಡ್ಕೆಮ್ತೀನಿ ನೀವೂ ಹಂಗೆ ಇತ್ಕೊಂಡು ಹೋಗ್ರಿ ಅಷ್ಟೆ ಬರ್ರಿ ಹ್ಞೂ ಮನೆಗೆ ಹೋಗೋಣ ಅಪ್ಪ ಬೇಜಾರಾಗ್ಬೇಡ ಕಣಪ್ಪ ನಾನು ಹೆಂಗಂದೆ ನಮ್ಮ ಅಪ್ಪನೇ ಇಲ್ಲ ನಮ್ಮ ಅಪ್ಪ ಸತ್ತೋಗ್ಯವನೇ ನಮ್ಮ ಅಪ್ಪ ಆದಾನು ಹಂಗೆ ಹಿಂಗೆ ಅಂತೇಳಿ ನಾನೇನೇನೋ ಮಾತಾಡಿದೆ ಕಣಪ್ಪ ಏನೋ ಸಿಟ್ಟು ಅದೆಲ್ಲ ಮಾತನಾ ಹೋಗ್ಬೇಡ ಓ ಅಮ್ಮ ನೀನು ಮಾತಾಡಬಾರ್ದು ನಾವು ಮಾತಾಡಬಾರ್ದು ನಿಮ್ಮ ಅಮ್ಮನೇ ಆಗಲಿ ಮಾತಾಡಬಾರ್ದು ಇಲ್ಲಿಂದ ಇಲ್ಲಿಗೆ ಹೊಸ ಜೀವನ ಶುರು ಮಾಡ್ತಾ ಇದೀವಿ ಅಂತ ಅನ್ಕೋಬೇಕು ಅಷ್ಟೇ ಹಳೇ ಯಾರು ಏನು ಮಾತಾಡೋ ಆಗಿಲ್ಲ ನೋಡಿದ್ರಲ್ಲ ವೀಕ್ಷಕರು ನಮ್ಮ ಅಯ್ಯಪ್ಪ ನಮ್ಮಿಬ್ರು ಕರ್ಕೊಂಡು ಹೋಗಕ್ ಬಂದೈತೆ ಎಷ್ಟೋ ಒಂಥರ ಇವಾಗ ನಮ್ಮ ಮನಸ್ಸಿಗೆ ಸಮಾಧಾನ ಆಗ್ತೈತೆ ಒಂಥರ ಧೈರ್ಯನೋ ಬಂತು ನನಗೂ ಸುತ್ತಿಗೂ ತಾಯಿ ಮಗಳಿಬ್ರು ಇದ್ದೇ ಇದ್ದು ಬೇಜಾರಾಗಿತ್ತು ಇನ್ನೆಲ್ಲರ ಜೊತೆಗೂ ಒಗ್ಗಟ್ಟಾಗಿ ನಾವೆಲ್ಲಾನು ಚೆನ್ನಾಗಿರ್ತೀವಿ ಖುಷಿ ಖುಷಿಯಾಗಿ ನಾನೇ ಸೌಭಾಗ್ಯ ನಮ್ಮ ಮನೆಯವರು ನನ್ನ ಮಗ ಎಲ್ಲರೂ ಚೆನ್ನಾಗಿರ್ತೀವಿ ನೀವು ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ ಹಾಗೆ ವಿಡಿಯೋ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪೇ ಕೊಟ್ಟರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ವೀಕ್ಷಕರೇ ಧನ್ಯವಾದಗಳು